ಇದೆ. ಏನ್ ಅನ್ಸುತ್ತೆ?
ಮೊದಲನೇದು ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯ ಇದೆ ಅನ್ನುವುದು ಪದೇ ಪದೇ ನಮಗೆ ಪ್ರೂವ್ ಆಗ್ತಾ ಇದೆ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ, ದಾಖಲೆಗಳಿಗಿಂತ ಯಾವುದೂ ದೊಡ್ಡದಲ್ಲ. ಹಾಗಾಗಿ ದಾಖಲೆಗಳು ಎಲ್ಲವೂ ಅವತ್ತಿಂದನೂ ಹೇಳ್ತಾ ಇದ್ವಿ, ಇದಕ್ಕೆ ತೀರ್ಪು ನಮ್ಮ ಪರವಾಗಿ ಬರುತ್ತೆ, ಯಾಕಂದರೆ ದಾಖಲೆಗಳು ಮಾತಾಡ್ತಿದೆ ಅಂತ. ಹಾಗಾಗಿ ಈ ಸಲನೂ ದಾಖಲೆಗಳ ಆಧಾರದ ಮೇಲೆ ಹೈಕೋರ್ಟ್ ತೀರ್ಪು ಕೊಟ್ಟಿದೆ. ಇದೊಂದು ಏನೋ ಇತಿಹಾಸ ಪುಟಗಳಲ್ಲಿ ಬರೆದಿಡಬೇಕಾದಂಥ ನ್ಯಾಯಾಧೀಶರ ಹೇಳಿಕೆ ಅಂತ ನಾನಾದರೂ ಅನ್ಕೋತೀನಿ. ಆ ರೀತಿಯಲ್ಲಿ ಕೋರ್ಟ್ ಮಾಡ್ತಿದ್ದಾರೆ. ಪ್ರಾರಂಭಿಕ ಹಂತದಲ್ಲಿ ಗೊತ್ತಿತ್ತು ನಮಗೆ, ಎಲ್ಲ ಹಂತದಲ್ಲೂ ಇವರನ್ನು ದಿಕ್ಕು ತಪ್ಪಿಸ್ತಾ ಇದ್ದಿದ್ದು ಇವರ ಜೊತೆಯ ಹಿತಶತ್ರುಗಳು. ಸಿದ್ದರಾಮಯ್ಯನವರ ಪಾತ್ರ ಏನಿದೆ ಎಷ್ಟಿದೆ ಅನ್ನೋದಕ್ಕಿಂತ ಇವರ ಸಹವರ್ತಿಗಳು, ಇವರ ಜೊತೆಯಲ್ಲಿರುವಂಥ ಸುತ್ತಮುತ್ತಲಿನ, ಅದರಲ್ಲೂ ಭೈರತಿ ಸುರೇಶ್ ಅಂತ ನಗರಾಭಿವೃದ್ಧಿ ಇಲಾಖೆ ಸಚಿವ ಇವರನ್ನು ದಿಕ್ಕು ತಪ್ಪಿಸಿದ್ರು ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ.
ಅದೇ ಈ ಸಂದರ್ಭದಲ್ಲಿ ಅವರು ರಾಜೀನಾಮೆ ಅಷ್ಟೇನಾ ಏನು?
ಅಲ್ಲ, ಪ್ರಾರಂಭಿಕ ಹಂತ ಒಂದು ಕಾಂಗ್ರೆಸ್ ಒಂದು ರಾಷ್ಟ್ರೀಯ ಪಕ್ಷ, ಭ್ರಷ್ಟಾಚಾರಕ್ಕೆ ನಾವು ಎಲ್ಲೂ ಅವಕಾಶ ಕೊಡೋದಿಲ್ಲ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ರಾಹುಲ್ ಗಾಂಧಿಯವರು ಪದೇ ಪದೇ ಹೇಳ್ತಾ ಬರುವಂಥ ಈ ಸಂದರ್ಭದಲ್ಲಿ ನನಗನ್ಸುತ್ತೆ ಅವರ ಹತ್ರ ಇರೋ ದಾರಿ ಒಂದೇ, ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ಪ್ರಾಸಿಕ್ಯೂಷನ್ ಕೊಟ್ಟ ಮೇಲೆ ಬಹುತೇಕ ರಾಜೀನಾಮೆಯನ್ನು ಕಾಂಗ್ರೆಸ್ಸಿನ ಹೈಕಮಾಂಡ್ ಪಡೆಯುತ್ತೆ.
ಅವ್ರು ರಾಜೀನಾಮೆ ಕೊಡದೇ ಇದ್ರೆ ಏನ್ ಮಾಡ್ತಾರೆ ಸರ್?
ಅಲ್ಲ, ರಾಜೀನಾಮೆ ಕೊಡದೇ ಇದ್ರೆ ಏನು ಇದಕ್ಕೆ ನೆಕ್ಸ್ಟ್ ಮುಂದಿನ ತನಿಖೆ ಶುರು ಆಗುತ್ತೆ. ಒಬ್ಬ ತನಿಖಾ ಇಲಾಖೆಯ ಮುಖ್ಯಸ್ಥರಾಗೇನೆ ಇಂಟೆಲಿಜೆನ್ಸ್ ಅವ್ರ ಕೈಯಲ್ಲೇ ಇಟ್ಕೊಂಡು ಅವ್ರು ಹೇಗೆ ಅಧಿಕಾರದಲ್ಲಿ ಮುಂದುವರಿತಾರೆ? ಹಾಗಾಗಿ ಕಾಂಗ್ರೆಸ್ಸು ನನಗನ್ಸುತ್ತೆ ರಾಷ್ಟ್ರೀಯ ಪಕ್ಷ ರಾಜೀನಾಮೆ ಪಡೆಯುತ್ತೆ ಅನ್ನುವಂಥ ವಿಶ್ವಾಸವನ್ನು ನಾನಂತೂ ಹೊಂದಿದ್ದೇನೆ.
ಅಲ್ಲ, ಕೊಡ್ಲಿಲ್ಲ ಅಂದ್ರೆ ಬಿಜೆಪಿ ಏನ್ ಮಾಡುತ್ತೆ ಅಂತ?
ನೋಡೋಣ, ಇವತ್ತು ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು, ಕೇಂದ್ರದ ಎಲ್ಲ ನಾಯಕರ ಹತ್ರ ಮಾತಾಡೋಣ. ಆದರೆ ಬಹುತೇಕ ಸಿದ್ದರಾಮಯ್ಯನವರಂಥ ವ್ಯಕ್ತಿ ಈ ಥರ ಪ್ರಾಸಿಕ್ಯೂಷನ್ಗೆ ಯಡಿಯೂರಪ್ಪನವ್ರ ವಿರುದ್ಧ ಕೊಟ್ಟಾಗ, ಬೇರೆಯವ್ರ ವಿರುದ್ಧ ಕೊಟ್ಟಾಗ ಅವರು ಮಾತನಾಡ್ತಾ ಇದ್ದಂಥ ವಿಡಿಯೋ ತುಣುಕುಗಳು ಇವತ್ತು ಎಲ್ಲರ ಹತ್ರ ಹರಿದಾಡ್ತಿರೋದ್ರಿಂದ ನನಗನ್ಸುತ್ತೆ ಮತ್ತೆ ಇಕ್ಕಟ್ಟಿಗೆ ಬಿಕ್ಕಟ್ಟಿಗೆ ಸಿಗಾಕೊಳ್ಳೋಕೆ ಹೋಗಲ್ಲ, ರಾಜೀನಾಮೆ ಕೊಡ್ತಾರೆ.
ಅಂದ್ರೆ ಅವ್ರು ಕೊಡದೇ ಇದ್ರು ಹೈಕಮಾಂಡ್ ತಗೊಳ್ಕೊಳ್ಳುತ್ತೆ ಅನ್ನೋ ವಿಶ್ವಾಸ ಇದೆ.
ಖಂಡಿತ ಆ ಥರ ಅನ್ನಿಸ್ತಾ ಇದೆ. ಯಾಕಂದರೆ ಹೈಕಮಾಂಡ್, ಕಾಂಗ್ರೆಸ್ಸಿನ ಹೈಕಮಾಂಡು ರಾಹುಲ್ ಗಾಂಧಿಯವರ ಇತ್ತೀಚಿನ ಭಾಷಣಗಳು ನೋಡಿದ ನಂತರ ನನಗನ್ಸುತ್ತೆ ಅವರು ರಾಜೀನಾಮೆಯನ್ನು ಪಡ್ಕೋತಾರೆ.
Okay, thank you.
Thank you.